ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಇಂದು ಮಹಿಳಾ ಪೊಲೀಸ್ ಠಾಣಾ ವತಿಯಿಂದ ಸಂಚಾರಿ ನಿಯಮಗಳ ಕುರಿತು ಜನಜಾಗೃತಿ ಸಭೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ಜಯವಂತ ದುಲಾರಿ ಮಾತನಾಡಿ, ನಾಗರಿಕರು ಸಂಚಾರಿ ನಿಯಮಗಳ ಕುರಿತು ಜಾಗರೂಕರಾಗಿ ಇದ್ದಲ್ಲಿ ಅಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಲು ಸಾಧ್ಯವಿಲ್ಲ. ಅದಲ್ಲದೆ ಇಂದು ವಿಜಯಪುರ ನಗರ ಗಾಂಧಿ ಚೌಕದಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿದ್ದು ನಿತ್ಯ ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿದೆ. ಇಲ್ಲಿ ನಾಗರಿಕರು ಸರಿಯಾಗಿ ಟ್ರಾಫಿಕ್ ಸಿಗ್ನಲ್ಗಳನ್ನು ಅನುಸರಿಸಿ ಅಪಘಾತಕ್ಕೆ ಕಾರಣವಾಗದಂತೆ ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಲು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಮಹಿಳಾ ಪೊಲೀಸ್ ಠಾಣಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಟ್ರಾಫಿಕಿಂಗ್ ಅಂತಂದ್ರೇನು? ಮಕ್ಕಳ ಕಳ್ಳ ಸಾಗಾಣಿಕೆ. ಇದೇ ನಾನು ಹೇಳಿದ್ದು, ಮಕ್ಕಳ ಕಳ್ಳ ಸಾಗಾಣಿಕೆ. ಅದು ಯಾವ ರೀತಿಯಾಗಿರ್ಬೋದು, ಎದಕ್ಕಾದ್ರೂ ಬಳಸ್ಬೋದು. ನೋಡಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಥವಾ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳೋ, ಏನೋ ಕೊಡ್ತೀನಿ ಅಂತ ಒಟ್ಟ ಮೋಟಿವೇಶನ್ ಅಂದ್ರೆ ಮಾಡಿ ಅಷ್ಟು ನಿಮ್ ನನ್ನ ಮೇಲೆ ನಂಬಿಕೆ ಬರಂಗ್ ಮಾಡಿ ನಿಮ್ಮನ್ನ ಕರ್ಕೊಂಡು ಹೋಗಿ ಒಂದು ಅನೈತಿಕ ಚಟುವಟಿಕೆಗೆ ಹಚ್ಬೋದು ಅಥವಾ ಭಿಕ್ಷೆ ಬೇಡಕ್ಕೆ ಹಚ್ಬೋದು. ಅಂದ್ರೆ ಯಾರಿಗೋಸ್ಕರ? ಅವ್ರ ಲಾಭಕ್ಕಾಗಿ, ನಿಮ್ಮ ಲಾಭಕ್ಕಲ್ಲ, ಅವ್ರ ಲಾಭಕ್ಕಾಗಿ ನಿಮ್ಮನ್ನ ಬಳಸ್ಕೊತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿ ಅದನ್ನ ನೋಡ್ಕೊಂಡು ಯಾರೇ ಕರೆದ್ರಾಗಲಿ ಯಾರೇ ಅಲ್ಲಿ ಟೀಚರ್ಸಿಗೆ ಹೇಳಬಹುದು. ನೀವು ಯಾರೇ ಹೋಗ್ಬೇಕಂದ್ರೂ ನಿಮ್ಮ ಟೀಚರ್ಸಿಗಾಗಲಿ, ನಿಮ್ಮ ಫಾದರ್ಸಿಗಾಗಲಿ, ನಿಮ್ಮ ಫ್ರೆಂಡ್ಸಿಗಾಗಲಿ ಇಂಟಿಮೇಷನ್ ಮಾಡಿ ನೀವು ಹೋಗೋದನ್ನ ಕಲಿಬೇಕು. ಗೊತ್ತಾಯ್ತಾ?
ಮೇಡಮ್ ಅವ್ರು ಏನು ಹೇಳ್ತಾರೆ?
ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು, ಡೌಟ್ ಬೇಡ. ಏನ್ ಸಮಸ್ಯೆ ಇಲ್ಲ ನಿಮಗೆ? ಹಾ? ಏನಾದ್ರು ಸಮಸ್ಯೆ ಇದ್ರೆ ಕೇಳ್ರಿ.
ಎದ್ರ ಬಗ್ಗೆ ಡೌಟ್ ಇದ್ರೆ ಏನಾದರೂ ಸ್ಕೂಲ್ ಬಗ್ಗೆ ಏನಾದರೂ?
ಹಾ, ಸ್ಕೂಲ್ ಬಗ್ಗೆ ನೋಡಿ, ನೀವು ಸ್ಕೂಲಲ್ಲಿ ನಿಮ್ಗೆಲ್ಲಾ ಹಕ್ಕುಗಳಿದಾವೆ ಗೊತ್ತಾ? ಸ್ಕೂಲಲ್ಲಿ ಬಿಸಿ ಊಟ ಬರುತ್ತೆ ಅಲ್ವಾ? ಬಿಸಿ ಊಟ ಬರುತ್ತೆ, ಅದು ರಾಜ್ಯ ಸರ್ಕಾರದ್ದಾಗಿರ್ಬೋದು, ಕೇಂದ್ರ ಸರ್ಕಾರದ್ದಾಗಿರ್ಬೋದು. ತತ್ತಿ ಕೊಡ್ತಾರೆ, ಪೌಷ್ಟಿಕ ಆಹಾರ ಕೊಡ್ತಾರೆ. ಬಾಳೆ ಭಾಗವಹಿಸ್ತೀರಾ ನೀವು? ಎಲ್ಲ ಆಟ ಆಡ್ತೀರಾ, ಎಲ್ಲ ಮಾಡ್ತೀರಾ, ಭಾಗವಹಿಸ್ತೀರಲ್ಲ? ಅಲ್ಲಿ ಭಾಗವಹಿಸಿ ನಿಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀರಾ. ನಾನು ಪ್ರತಿಯೊಂದು ನನಗೆ ಇದು ಟ್ಯಾಲೆಂಟ್ ಇದೆ, ನಾನು ಇದು ಮಾಡಬಲ್ಲೆ, ನನಗೆ ಸಾಮರ್ಥ್ಯ ಇದೆ, ನಾನು ಮಾಡ್ತೀನಿ ಅನ್ನೋ ಧೈರ್ಯ ನಿಮಗೆ ಬರ್ಬೇಕು. ಅದು ಬರ್ಬೇಕಂತಂದ್ರೆ ನೀವು ಅದ್ರ ಬಗ್ಗೆ ನಾಲೆಜ್ ಇರಬೇಕು, ಅದನ್ನ ಮಾತನಾಡುವಂತ ಕಲೆ ಇರಬೇಕು, ಒಂದು ಶಬ್ದ ಸಂಗ್ರಹ ಇರಬೇಕು. ಅದ್ರ ಬಗ್ಗೆ ನಾಲೆಜ್ ಇದ್ದಾಗ ನೀವೇನ್ ಮಾಡ್ತೀರಾ, ಧೈರ್ಯವಾಗಿ ಬಂದು ಭಾಗವಹಿಸಿ ಆಟಗಳನ್ನ ಆಡ್ತೀರಾ, ಎಲೆಕ್ಷನ್ ಮಾಡ್ತೀರಾ, ಖೋ ಖೋ ಆಡ್ತೀರಾ, ಏನು ಮಾಡ್ತೀರಿಲ್ಲ ಶಾಲೆಯಲ್ಲಿ ಎಲ್ಲ ಚಟುವಟಿಕೆಗಳನ್ನ ಇದು ಮಗುವಿಗೆ ಭಾಗವಹಿಸುವಂತ ಹಕ್ಕು, ಬದುಕುವ ಹಕ್ಕು, ಭಾಗವಹಿಸುವ ಹಕ್ಕು, ವಿಕಾಸ ಹೊಂದುವ ಹಕ್ಕು, ಜೀವಿಸುವ ಹಕ್ಕು. ಇಷ್ಟು ಈ ಕಾಯ್ದೆ ಅಡಿಯಲ್ಲಿ ನಿಮಗಾಗಿರುವಂತ ಮಕ್ಕಳ ಹಕ್ಕುಗಳು. ಈ ಮಕ್ಕಳ ಹಕ್ಕುಗಳಿಗೆ ಅನ್ಯಾಯ ಆಗದ ಹಾಗೆ ಏನ್ ಮಾಡಿದಾರೆ ಅಂತಂದ್ರೆ, ಇವು ಯಾವುದಕ್ಕೂ ಧಕ್ಕೆ ಬರಬಾರ್ದು, ಒಂದು ಮಗು ಸುರಕ್ಷಿತವಾಗಿ ಬೆಳಿಬೇಕಂದ್ರೆ ಯಾವುದಕ್ಕೂ ಧಕ್ಕೆ ಬರಬಾರ್ದು ಅಂತ ಹೇಳಿ ಸರ್ಕಾರ ಒಂದು ಕಾಯ್ದೆಯನ್ನು ತಂದು ಅದಕ್ಕಾಗಿ ನಿಮಗೋಸ್ಕರವಾಗಿ ಮಕ್ಕಳ ವಿಶೇಷ ಪೊಲೀಸ್ ಘಟಕವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಮಕ್ಕಳ ಮೇಲೆ ಯಾವೇ ದೌರ್ಜನ್ಯವಾಗಬಾರ್ದು, ಮಾನಸಿಕವಾಗಿರ್ಬಹುದು, ದೈಹಿಕವಾಗಿರ್ಬಹುದು, ಲೈಂಗಿಕವಾಗಿರ್ಬಹುದು, ಮಾನಸಿಕವಾಗಿರ್ಬಹುದು, ಇವು ಯಾವುದೂ ಮಕ್ಕಳ ಮೇಲೆ ಪರಿಣಾಮಕಾರಿಯಾಗಿ ಬೀಳಬಾರ್ದು ಅಂತೇಳಿ ನಮ್ಮ ಕಾನೂನಿದೆ. ನಮ್ಮ ಕಾನೂನು ನಿಮ್ಮ ರಕ್ಷಣೆಗೋಸ್ಕರ ಇದೆ.
ನಿಮ್ಮ ಮಕ್ಕಳಿಗೋಸ್ಕರ, ಮಕ್ಕಳ ರಕ್ಷಣೆಗೋಸ್ಕರ ನಮ್ಮ ಕಾನೂನು ಇದೆ. ಆ ವಿಶೇಷ ಮಕ್ಕಳ ಘಟಕಕ್ಕೆ ಒಬ್ಬರ ನೋಡಲ್ ಅಧಿಕಾರಿ ಇರ್ತಾರೆ, ಅಧಿಕಾರಿಗಳು ಇರ್ತಾರೆ. ಅವರು ಮಕ್ಕಳ ಬಗ್ಗೆ ಸಮಸ್ಯೆ ಯಾವುದೇ ಬಂದ್ರು ಅವರು ಪರಿಹಾರ ಮಾಡ್ತಾರೆ. ಅದಕ್ಕೆ ಸೊಲ್ಯೂಷನ್ ಏನಿದೆ ಅದನ್ನೆಲ್ಲ ಹುಡುಕಿ ನಿಮಗೆ ಪರಿಹಾರ ಕೊಡ್ತಾರೆ, ಒದಗಿಸ್ಕೊಡ್ತಾರೆ, ನಿಮಗೆ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತಾರೆ. ಮಕ್ಕಳ ಮೇಲೆ ಯಾವುದೇ ದೌರ್ಜನ್ಯ ಆದ್ರೂ ಅದನ್ನ ತಡ್ಕೊಳ್ಳದೆ ನೀವು ಪೊಲೀಸ್ ಸ್ಟೇಷನ್ಗೂ ಬರ್ಬೋದು. ನಿಮಗೋಸ್ಕರ, ಮಕ್ಕಳಿಗೋಸ್ಕರ ಇರುವಂತಹ 1098 1098 ಅನ್ನ ನೀವು ಹೊಡೆದ್ರೆ, ಡೈಲ್ ಮಾಡಿದ್ರೆ ಅದು ಮಕ್ಕಳ ಸಹಾಯವಾಣಿ ನಂಬರ್. ಎಲ್ಲರಿಗೂ ನೆನಪಿದೆಯಾ? ಗೊತ್ತಿದೆಯಾ? 1098 ಏನಿದು? ಮಕ್ಕಳ ಸಹಾಯವಾಣಿ. ಯಾಕೆ ಮಾಡಿದಾರೆ ಗೊತ್ತಾ? ಮಕ್ಕಳಿಗೆ ಏನಾದ್ರೂ ಆಪತ್ತು ಬಂದ್ರೆ ಅವ್ರ ರಕ್ಷಣೆ ಮಾಡ್ಕೋಬೇಕು. ಎಲ್ಲೇ ಇದ್ರೆ 1098 ಹೊಡೆದ ತಕ್ಷಣ ಅದು ನಮಗೆ ಹೆಲ್ಪ್ ಲೈನ್ ನಂಬರು. ನಮಗೆ ಈ ರೀತಿ ಮಕ್ಕಳಿಗೆ ಸಮಸ್ಯೆ ಇದೆ ಅಂತ ನೀವು ಹೇಳಿದ ತಕ್ಷಣ ನಿಮ್ಗೆ ಹೆಲ್ಪಿಗೋಸ್ಕರ ಬರ್ತಾರೆ, ಹೌದಾ? ಇನ್ನೊಂದೇನು 110, ಇದು ಪೊಲೀಸ್ ಸಹಾಯವಾಣಿ. ನೀವು ಪೊಲೀಸ್ ಸಹಾಯವಾಣಿಗೂ ಕರೆ ಮಾಡ್ಬೋದು. ಜೊತೆಗೆ ಮಕ್ಕಳು ಅಂದ್ರ 18 ವರ್ಷ, 18 ವರ್ಷ ಮತ್ತು ಗಂಡ್ಮಕ್ಳು ಮತ್ತು ಹೆಣ್ಮಕ್ಳು ಇದ್ದವರಿಗೆ ನಾವು ಮಕ್ಕಳು ಅಂತ ಕರಿತೀವಿ. ಹಾಗಾದ್ರೆ ಬಾಲ್ಯ ವಿವಾಹದ ಬಗ್ಗೆ ನೀವು ಕೇಳಿದಿರಾ? ಬಾಲ್ಯ ವಿವಾಹ ನಿಷೇಧ ಮಾಡಿದೆ. ಎಷ್ಟರಲ್ಲಿ ನಿಷೇಧ ಮಾಡಿದೆ? 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. 2006ರಲ್ಲಿ ನಿಷೇಧ ಕಾಯ್ದೆ ಜಾರಿಗೆ ತಂದ್ರೆ ಬಾಲ್ಯ ವಿವಾಹ ಆಗುವುದು ಅಪರಾಧ ಅಂತ ಹೇಳಿ, ಬಾಲ್ಯ ವಿವಾಹ ಆಗುವುದು ಅಪರಾಧ. ಆ ರೀತಿಯಲ್ಲಿ ಆದ್ರೆ ಆ ವಯಸ್ಸಲ್ಲಿ ನಿಮಗೆ ಒಂದ್ ವೇಳೆ ಮದುವೆ ಮಾಡಿಕೊಟ್ರೆ ದೈಹಿಕವಾಗಿ ಮಾನಸಿಕವಾಗಿ ಆ ಮಗುವಿನ ಮೇಲೆ ಒತ್ತಡ ಬೀಳುತ್ತೆ. ಇದರಿಂದ ಸಮಾಜದ ವಾತಾವರಣ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಆ ವಯಸ್ಸನ್ನ ತೆಗೆದಾರ. ಒಂದ್ ವೇಳೆ ಆಗಿದ್ದೇ ಕರೆ ಆದ್ರೆ ಅಲ್ಲಿ ಆ ತಂದೆ ತಾಯಿ ಆಗಿರ್ಬೋದು, ಆ ಹೆಣ್ಣಿನ ತಂದೆ ತಾಯಿ ಆಗಿರ್ಬೋದು, ಗಂಡಿನ ತಂದೆ ತಾಯಿ ಆಗಿರ್ಬೋದು, ಅಲ್ಲಿ ಮದುವೆಗೆ ಬಂದವರಾಗಿರ್ಬೋದು, ಚೌಟ್ರಿ ಕೊಟ್ಟವ ಆಗಿರ್ಬೋದು, ಪೂಜಾರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಲ್ಲಿ ಇದ್ದವರೆಲ್ಲರೂ ಸಹ ಅಪರಾಧಿಗಳು ಆಗ್ತಾರೆ. ಗೊತ್ತಾಯ್ತಾ? ಅಪರಾಧಿಗಳು ಆಗ್ತಾರೆ. ಅಂತಹ ಸಮಸ್ಯೆಗಳು ಯಾರನ್ನೂ ತರ್ಕೋಬೇಡಿ. ಓದುವಂತ ವಯಸ್ಸಲ್ಲಿ ಓದ್ಬೇಕು ಚೆನ್ನಾಗಿ. ಜೊತೆಗೆ ನಿಮಗೆ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಗೊತ್ತಿದೆಯಾ ಅಲ್ವಾ? ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಗೊತ್ತಿದೆ ಅಲ್ವಾ? ಒಳ್ಳೆ ರೀತಿ ಮುಟ್ಟೋದು ಮತ್ತು ಕೆಟ್ಟದಾಗಿ ಮುಟ್ಟೋದು. ಈ ರೀತಿ ನಾನು ಇವಳನ್ನ ಕರ್ಕೊಂಡು, ಏನಮ್ಮ ಶಬಾಷ್ ಚೆನ್ನಾಗ್ ಮಾಡಿದ್ಯಾ, ವರ್ಕ್ ಚೆನ್ನಾಗ್ ಮಾಡಿದ್ಯಾ ನೀನು ಅಂತ ಹೇಳಿ ಮುಟ್ಟಿದ್ರೆ that is a good touch. You can understand? That is a good touch. ನಾನು ಇವಳಿಗೆ ಏನೋ ಸಲಿಗೆಯಿಂದ ಸುಮ್ನೆ ಹಿಂಗ ಹಿಂಗ ಏನೋ ಮಾಡ್ಕೊತ ಹೋದ್ರೆ it is a bad touch. ಅದು ಈಗ ಅಮ್ಮ ಅಲ್ಲಿ ಪಪ್ಪ ಅಲ್ಲಿ ಮುಟ್ಟೋದಾಗಿರ್ಬೋದು, ಸಣ್ಣ ಮಗು ಇದ್ದಾಗೆ ಎಲ್ಲಾನು ಮಾಡ್ಬೇಕಾಗತ್ತೆ ತಂದೆ ತಾಯಿ. ಅದು ಒಳ್ಳೆ ಟಚ್ಚು, ಹೌದಾ? ಒಳ್ಳೆ ಟಚ್ ಬಲ್ಲ. ಅಮ್ಮ ಮುಟ್ಟಿದ್ರೆ ಕೆಟ್ಟ ರೀತಿಯಿಂದ ಮುಟ್ತಾರ? ಇಲ್ಲಲ್ವಾ? ಅಮ್ಮ ಮುಟ್ಟೋದು ಕೆಟ್ಟ ರೀತಿಯಿಂದ ಮುಟ್ಟೋದಿಲ್ಲ. ಯಾರಾದ್ರೂ ಆಗಿರ್ಬೋದು, ನಿಮ್ಮ ಸ್ಕೂಲಲ್ಲಿ ಟೀಚರ್ ಆಗಿರ್ಬೋದು, ಯಾರಾಗಿರ್ಬೋದು, ನೀವು ನಿಮ್ಮ ಒಂದು ಇದರಲ್ಲಿ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಇದನ್ನ ಪರಿಪೂರ್ಣವಾಗಿ ತಿಳ್ಕೊಂಡಿರ್ಬೇಕು. ಗೊತ್ತಾಯ್ತಾ? ಜೊತೆಗೆ ನಿಮ್ಗೆ ಅಪರಿಚಿತರು ಯಾರೇ ಬಂದಿರ್ಬೋದು, ನಾನು ಅಪರಿಚಿತ ಇಲ್ಲಿ ಬಂದ್ಮೇಲೆ ಪೊಲೀಸ್ ಅಂತ ಗೊತ್ತಾಯ್ತು, ನಿಮ್ಗೆ ಗೊತ್ತಿರೋದಿಲ್ಲ. ಯಾರೋ ಬಂದು ವೇಷದಲ್ಲಿನೇ ಇರ್ತಾರ, ಚೆನ್ನಾಗಿರ್ತಾರ, ಇಬ್ರು ಗಂಡ ಹೆಂಡತಿ ತರ ಕಾಣ್ತಿರ್ತಾರೆ, ಒಂದು ಕಾರಲ್ಲಿ ಬರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತೀರಾ, ಅವಾಗ ಏನ್ ಮಾಡ್ತಾರೆ, ಏ ಬಾ ಮಗು ನಿನ್ಗೆ ಡ್ರಾಪ್ ಕೊಡ್ತೀನಿ ಅಲ್ಲಿ ಮಠ ಯಾಕೆ ನಡ್ಕೊಂಡು ಹೋಗ್ತೀಯಾ, ಬಾ ನನ್ ಜೊತೆಗೆ ಬಾ ಬಿಟ್ಟು ಹೋಗ್ತೀನಿ ಕಾರ್ ಗಾಡಿಯಾಗ ಅಂತ ಹೇಳಿದ್ಮೇಲೆ ನೀವೇನ್ ಮಾಡ್ತೀರಾ, ಓ ಅಂಕಲ್ ಕಾರ್ ಅಂಟಿ ಅಂಕಲ್ ಇಬ್ರು ಅದಾರ, ಗಂಡ ಹೆಂಡತಿ ಅದಾರ, ನನ್ಗೆ ಅಲ್ಲಿ ಮಠ ಸ್ಕೂಲ್ ತರ ಬಿಡ್ತಾರ ಅನ್ನೋ ಒಂದು ಅತಿಯಾದ ನಂಬಿಕೆ. ಆ ನಂಬಿಕೆ ಮೇಲೆ ನೀವೇನ್ ಮಾಡ್ಬಿಡ್ತೀರಾ, ಹೋಗ್ಬಿಡ್ತೀರಾ. ಹೋಗ್ಬಿಟ್ಮೇಲೆ ಅವ್ರು ಏನ್ ಮಾಡ್ತಾರ, ಅವ್ರ ನಿಜವಾದ ಬಣ್ಣ ಅಲ್ಲಿ ತೋರಿಸ್ತಾರೆ. ಏನ್ ಮಾಡ್ಬಿಡ್ತಾರ, ಹೆಂಗೂ ನೀವು ಕಾರ್ನೇ ಕೂತಿರ್ತಾರ, ಕರ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ಏನಾಗ್ಬಿಡ್ತೈತಿ, ನಿಮ್ಮನ್ಗೆ ಎಲ್ಲಿ ಒಂದು ಫೋನ್ ಕೊಡಲ್ಲ, ಏನು ಕೊಡಲ್ಲ, ನಿಮ್ಮನ್ನ ಕರ್ಕೊಂಡೋಗಿ ಒಂದ್ ಊರಿಂದ ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಭಿಕ್ಷಾ ಬೇಡಕ್ಕಾಗಿರ್ಬೋದು, ಇನ್ನಿತರ ಅಹಿತಕರ ಘಟನೆಗಳಲ್ಲಿ, ಅನೈತಿಕ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸ್ತಾರೆ. ಇದೆಲ್ಲನೂ ಮಕ್ಕಳು ಕೇರ್ಫುಲ್ ಆಗಿ ಸ್ವಲ್ಪ ಸಿನ್ಸಿಯರ್ ಆಗಿ ಯಾರನ್ನೇ ನಂಬಬೇಕಾದ್ರೂ ಹುಷಾರಾಗಿ ಜಾಗೃತವಾಗಿ ನಂಬಿ ಎಲ್ಲಿಗೆ ಹೋಗ್ಬೇಕಾದ್ರೂ ನಿಮ್ಮ ತಾಯಿ ತಂದೆಯವ್ರಿಗೆ ಒಂದು ಇಂಟಿಮೇಷನ್ ಮಾಡಿ ಸರಿತ್ನಾಗ ಹೋಗೋದನ್ನ ಕಲ್ತ್ಕೋಬೇಕು. ಗೊತ್ತಾಯ್ತಾ?
ಟೀ ಕುಡಿ, ಟೀ ತರ್ಸಪ್ಪ.